ನೋಡ್ ನೋಡ್ತಿದ್ದಂತೆ ಮುರಿದು ಹೋಯಿತು ರಾಜ್ಯ. ದಕ್ಷಿಣದಿಂದ ಬಂದು ಹೊಡೆದ ಶಾತವಾಹನರು, ಶುಂಗಮಿತ್ರ, ಅಗ್ನಿಮಿತ್ರ, ದೇವಭೂತಿ, ವೀರ ಸಾಮ್ರಾಟರು ಸೋತಿದ್ದು ಹೇಗೆ? ನಮಸ್ಕಾರ ಸ್ನೇಹಿತರೆ, ಶುಂಗರ ರಾಜ್ಯ ಭಾರತದ ಇತಿಹಾಸದಲ್ಲಿ ಅತ್ಯಂತ ಇಂಪಾರ್ಟೆಂಟ್ ರಾಜಮನೆತನ. ಒಂದರ್ಥದಲ್ಲಿ ಭಾರತದ ದಿಕ್ಕನ್ನೇ ಬದಲಿಸಿದ ಸಾಮ್ರಾಜ್ಯ. ಇಂಥ ರಾಜ್ಯ ನಾಶವಾಗಿದ್ದ ಹೇಗೆ? ಕಳೆದ Itihasa Darshana ದ ಎಪಿಸೋಡ್ನಲ್ಲಿ ಪುಷ್ಯಮಿತ್ರ ಶುಂಗರ ಬಗ್ಗೆ ಹೇಳುವಾಗ ಆತ ಹೇಗೆ ರಾಜ್ಯ ಪಡ್ಕೊಂಡ್ರು, ಅವರ ದಾಳಿಗೆ ಮೌರ್ಯ ಸಾಮ್ರಾಜ್ಯ ಹೇಗೆ ನಾಶವಾಗಿತ್ತು ಅಂತೆಲ್ಲ ಮಾಹಿತಿ ಕೊಟ್ಟಿದ್ವಿ. ಆದರೆ ಆ ಸಾಮ್ರಾಜ್ಯ ಮುಳುಗಿಸಿ ಕಟ್ಟಿದ ಈ ರಾಜ್ಯ ಏನಾಯಿತು ಅಂತ ಹುಡುಕಿದ್ರೆ ಆಗಲೂ ನಮ್ಮ ಕಣ್ಣಿಗೆ ಕಾಣೋದು ಘೋರ ಇತಿಹಾಸ. ಯಾವ ಸಾಮ್ರಾಜ್ಯವನ್ನ ಇವರು ಹೇಗೆ ಮಟ್ಟ ಹಾಕಿದ್ರು ಅದೇ ಥರ ಈ ರಾಜ್ಯ ಕೂಡ ಅವನತಿಯಾಗಿತ್ತು. ಹಾಗಿದ್ರೆ ಶುಂಗ ರಾಜರಿಗೆ ಕಡೆ ದಿನಗಳಲ್ಲಿ ಏನಾಯಿತು? ದಕ್ಷಿಣದಿಂದ ಬಂದು ಇವರನ್ನ ಕೆಡವಿದ ಆ ದೊಡ್ಡ ರಾಜರು ಯಾರು? ಅಷ್ಟೆಲ್ಲ ಮೆರೆದ ಶುಂಗರಿಗೆ ಕೊನೆಗೆ ಏನಾಯಿತು? ಅವರು ತಮ್ಮ ಅಸ್ತಿತ್ವ ಕಳ್ಕೊಂಡಿದ್ದು ಹೇಗೆ, ಯಾಕೆ? ಈ ರೋಚಕ ಇತಿಹಾಸದ ಅಧ್ಯಾಯವನ್ನ ಈ ಎಪಿಸೋಡ್ನಲ್ಲಿ ನೋಡ್ತಾ ಹೋಗೋಣ. ಕಡೆ ತನಕ ಮಿಸ್ ಮಾಡದೆ ನೋಡಿ. ಹೇಗಿತ್ತು ಶುಂಗ ಸಾಮ್ರಾಜ್ಯ? ಸ್ನೇಹಿತರೆ, ಈ ಶುಂಗ ಸಾಮ್ರಾಜ್ಯದ ಪತನದ ಹಾದಿ ತಿಳಿಬೇಕು ಅಂದ್ರೆ ಆ ರಾಜ್ಯದಲ್ಲಿ ಮುಂಚೆ ಏನಾಗಿತ್ತು ಅನ್ನೋದನ್ನ ಕೂಡ ನಾವು ಮೆಲುಕು ಹಾಕಬೇಕು. ನೀವೀಗ ಮ್ಯಾಪ್ನಲ್ಲಿ ನೋಡ್ತಿರ್ಬೋದು, ಇದು ಶುಂಗರ ರಾಜ್ಯ. ಮಧ್ಯಪ್ರದೇಶ, ಬಿಹಾರ, ಕಾಶ್ಮೀರ, ನೇಪಾಳದ ಒಂದಷ್ಟು ಪ್ರದೇಶ, ರಾಜಸ್ಥಾನ, ಇಷ್ಟು ಪ್ರದೇಶವನ್ನ ಇವರು ನಿಯಂತ್ರಣ ಮಾಡ್ತಾ ಇದ್ರು. ಪುಷ್ಯಮಿತ್ರ ಶುಂಗ ಇರೋ ತನಕ ಈ ರಾಜ್ಯಕ್ಕೆ ಏನೂ ಕುತ್ತು ಬಂದಿರಲಿಲ್ಲ. ಆದರೆ ಆ ವೀರ ಸೇನಾನಿಯ ಮರಣದ ನಂತರ ಈ ರಾಜ್ಯ ಹೆಚ್ಚು ದಿನ ಬಾಳಲಿಲ್ಲ. ಅದಕ್ಕೆ ನಾನಾ ಕಾರಣಗಳಿದ್ವು. ಆಡಳಿತಾತ್ಮಕವಾಗಿ ನೋಡೋದಾದರೆ ಪುಷ್ಯಮಿತ್ರ ಶುಂಗರ ಕಾಲದಲ್ಲಿ ಒಂದಷ್ಟು ಅಮೂಲಾಗ್ರ ಬದಲಾವಣೆ ಆಗಿದ್ವು. ಅದುವರೆಗೂ Jain ಮತ್ತು ಬೌದ್ಧ ಧರ್ಮಗಳು ಮಾತ್ರ ರಾಜಾತಿಥ್ಯವನ್ನ ಪಡ್ಕೊಂಡು ಹೆಸರು ಮಾಡಿದ್ವು. ಆದರೆ ಪುಷ್ಯಮಿತ್ರ ಶುಂಗರ ನಂತರ ಅಲ್ಲಿ ಬೇರೆ ವಾತಾವರಣ ಶುರುವಾಯಿತು. ಪುಷ್ಯಮಿತ್ರ ಶುಂಗ Hindu ಸಂಸ್ಕೃತಿಯನ್ನ ಮುನ್ನೆಲೆಗೆ ತಂದರು. ಇದರ ಪರಿಣಾಮ ಮಾಜಿ ರಾಜಧರ್ಮ ಮತ್ತು ಹಾಲಿ ರಾಜಧರ್ಮಗಳ ನಡುವೆ ಕಿತ್ತಾಟ, ಬಡಿದಾಟ ಶುರುವಾಯಿತು. ರಾಷ್ಟ್ರದಲ್ಲಿ ಅರಾಜಕ ವಾತಾವರಣ ಉಂಟಾಯಿತು. ಅಪನಂಬಿಕೆ ಜಾಸ್ತಿ ಆಯಿತು. ಒಗ್ಗಟ್ಟಿನ ಕೊರತೆಯಿಂದ ದೇಶದ ಆರ್ಥಿಕತೆ ಹಳ್ಳ ಹಿಡಿತು. ಜನ ಸರ್ಕಾರಕ್ಕೆ, ನೀತಿಗೆ, ನಿಯಮಕ್ಕೆ ಯಾವುದಕ್ಕೂ ಬಗ್ತಾ ಇರಲಿಲ್ಲ. ಇದು ಹೊರಗಿನ ಶತ್ರು ರಾಜ್ಯಗಳಿಗೆ ಬಂಡವಾಳ ಆಗಿ ಆಗಾಗ ದಾಳಿ ಕೂಡ ನಡೀತಾ ಇತ್ತು. ದುರ್ಬಲ ರಾಜರು ಎರಡನೇ ಕಾರಣ, ವೀಕ್ ಉತ್ತರಾಧಿಕಾರಿಗಳು. ಸ್ನೇಹಿತರೆ, ಪುಷ್ಯಮಿತ್ರ ಶುಂಗರ ನಂತರ ಅಗ್ನಿಮಿತ್ರ ಅಂತ ಮತ್ತೊಬ್ರು ಬರ್ತಾರೆ. ಈತ ಪುಷ್ಯಮಿತ್ರ ಶುಂಗರ ಮಗ.
ಶಕಪೂರ್ವ ನೂರ ನಲವತ್ತೊಂಬತ್ತರಿಂದ ನೂರ ನಲವತ್ತೊಂದರವರೆಗೆ ಆಳ್ವಿಕೆ ಮಾಡ್ತಾರೆ. ಕಾಳಿದಾಸ ಬರೆದ ಮಾಳವಿಕಾಗ್ನಿಮಿತ್ರದಲ್ಲಿ ಇವರ ಉಲ್ಲೇಖ ಇದೆ. ಈತನ ಕಾಲದಲ್ಲಿ ವಿದರ್ಭ ಅಂದರೆ ಇವತ್ತಿನ ಮಹಾರಾಷ್ಟ್ರ ಭಾಗವನ್ನು ಗೆಲ್ತಾರೆ. ಮೌರ್ಯರ ಕಾಲದಲ್ಲಿ ವಿದರ್ಭ ರಾಜರು ಅವರ ಸಾಮಂತರಾಗಿದ್ರು. ಅವರು ಹೋದ್ಮೇಲೆ ಇವರು ಇಂಡಿಪೆಂಡೆಂಟ್ ಆಗಿದ್ರು. ಆದರೆ ಪುಷ್ಯಮಿತ್ರ ಇವ್ರನ್ನ ಬಗ್ಸಿದ್ರು. ಆದರೆ ಯಾವಾಗ ಪುಷ್ಯಮಿತ್ರರು ಹೋದ್ರೋ ಮತ್ತೆ ನಾವು ಇಂಡಿಪೆಂಡೆಂಟ್ ಆಗ್ತೀವಿ ಅಂತ ಅನೌನ್ಸ್ ಮಾಡಿಕೊಂಡ್ರು. ಬಟ್ ಅಗ್ನಿಮಿತ್ರ ಮತ್ತೆ ಅದನ್ನ ವಶಕ್ಕೆ ಪಡೆದ್ರು. ಈ ರಾಜ್ಯಕ್ಕೆ ತಮ್ಮ ಸಂಬಂಧಿಯನ್ನ ಕೂರಿಸಿ ಕಂಟ್ರೋಲಿಗೆ ತಗೊಂಡ್ರು. ಆದರೆ ಹೆಚ್ಚು ದಿನ ಬಾಳಲಿಲ್ಲ. ಇವರ ನಂತರ ವಸುಜೇಷ್ಠ ಬರ್ತಾರೆ. ಇವ್ರ ಕಾಲದಲ್ಲಿ ಗಡಿ ಕಾಯುವುದೇ ಸಮಸ್ಯೆ ಆಗ್ಬಿಡುತ್ತೆ. ಇರಾನ್ನಿಂದ ದಾಳಿ ಪ್ರಯತ್ನ ನಡೆಯುತ್ತೆ. ಇಷ್ಟರ ನಡುವೆಯೂ ಶಕಪೂರ್ವ ನೂರ ನಲವತ್ತೊಂದರಿಂದ ನೂರ ಮೂವತ್ತೊಂದರ ತನಕ ಹತ್ತು ವರ್ಷ ಈತ ರಾಜ್ಯವನ್ನ ತಳ್ತಾರೆ. ನಂತರ ವಸುಮಿತ್ರ ಬರ್ತಾರೆ. ಇವರು ಶಕಪೂರ್ವ ನೂರ ಮೂವತ್ತೊಂದರಿಂದ ನೂರಿಪ್ಪತ್ನಾಲ್ಕರ ತನಕ ಇರ್ತಾರೆ. ಅವರ ಟೈಮ್ನಲ್ಲೂ ಯಾವುದೇ ರಾಜ್ಯ ವಿಸ್ತರಿಸೋ ಕೆಲಸ ಆಗಲ್ಲ. ಇರೋ ರಾಜ್ಯ ಉಳಿಸ್ಕೊಳ್ಳೋದು ಕೂಡ ಸಮಸ್ಯೆ ಆಗುತ್ತೆ. ನಂತರ ದೇವಭೂತಿ ಬರ್ತಾರೆ. ಅವರಿಂದಲೂ ಚಿಗುರೋದಿಲ್ಲ. ಇದರ ಪರಿಣಾಮ ಅಲ್ಲಿ ಇನ್ನೊಂದು ಹೊಸ ರಾಜ್ಯ ಹುಡ್ಕೊಳ್ಳುತ್ತೆ, ಹೊಸ ಮನೆತನ, ರಾಜ ಮನೆತನ ಹುಡ್ಕೊಳ್ಳುತ್ತೆ. ಅವರ ಹೆಸರೇ ಕಣ್ವರು. ಸೈಲೆಂಟ್ ಆಗಿ ಬಂದರು ಕಣ್ವರು. ಹೀಗೆ ಒಂದ್ ಕಡೆ ಮೌರ್ಯರನ್ನ ಬದಿಗೊತ್ತಿ ಶುಂಗರು ರಾಜ್ಯವನ್ನ ಹಿಡಿದರೆ, ಈ ರಾಜ್ಯವನ್ನ ಸೈಡ್ ಲೈನ್ ಮಾಡಿ ಕಣ್ವರು ಮುನ್ನೆಲೆಗೆ ಬಂದರು. ಈ ಕಣ್ವರು ಬೇಸಿಕಲಿ ಬ್ರಾಹ್ಮಣ ಸಮುದಾಯಕ್ಕೆ ಸೇರಿದವರು. ಸಾಮಾನ್ಯವಾಗಿ ಕ್ಷತ್ರಿಯರೇ ರಾಜ್ಯಗಳನ್ನ ಆಳ್ತಾರೆ. ಆದರೆ ಈ ಟೈಮ್ನಲ್ಲಿ ಬ್ರಾಹ್ಮಣರು ರಾಜ್ಯವನ್ನ ಕೈಗೆ ತಗೊಂಡಿದ್ರಿಂದ ಇತಿಹಾಸದ ದೃಷ್ಟಿಯಿಂದಲೂ ಕೂಡ ಇದು ಒಂದು ಬದಲಾವಣೆಯ ಘಟ್ಟ. ವಸುದೇವ ಕಣ್ವ ಈ ರಾಜ್ಯ ಸ್ಥಾಪನೆಯನ್ನ ಮಾಡ್ತಾರೆ. ಬೇಸಿಕಲಿ ಈತ ದೇವಭೂತಿಯ ಮಂತ್ರಿಯಾಗಿದ್ರು. ಆದರೆ ದುರ್ಬಲ ದೇವಭೂತಿಯನ್ನ ಕೊಂದು ಈ ಮಂತ್ರಿ ರಾಜ್ಯವನ್ನ ಕಂಟ್ರೋಲಿಗೆ ತಗೊಂಡ್ರು. ಇವ್ರ ಕಾಲದಲ್ಲಿ ಗ್ರೀಕರು ಕೂಡ ದಾಳಿ ಮಾಡ್ತಾರೆ. ಆದರೆ ಈತ ಅದನ್ನ ಕೂಡ ಮ್ಯಾನೇಜ್ ಮಾಡುವಲ್ಲಿ, ಎದುರಿಸುವಲ್ಲಿ ಸಕ್ಸಸ್ ಕಾಣ್ತಾರೆ. ಹಾಗಂತ ಇವರು ಕೂಡ ಹೆಚ್ಚು ದಿನ ಇರೋದಿಲ್ಲ. ಶಕಪೂರ್ವ ಎಪ್ಪತ್ಮೂರರಲ್ಲಿ ಹುಟ್ಟಿದ ಈ ರಾಜ್ಯ ಶಕಪೂರ್ವ ಇಪ್ಪತ್ತೆಂಟರಲ್ಲಿ ಕೊನೆ ಆಗ್ಬಿಡುತ್ತೆ. ಮೊದಲಿಗೆ ವಸುದೇವ, ಎರಡನೆಯವರು ಭೂಮಿಮಿತ್ರ, ಮೂರನೆಯವರು ನಾರಾಯಣ, ನಾಲ್ಕನೇ ಮತ್ತು ಕೊನೆ ರಾಜ ಸುಸರ್ಮನ್. ಈತ ಶಕಪೂರ್ವ ಮೂವತ್ತೆಂಟನೇ ಇಸವಿಯಲ್ಲಿ ಪಟ್ಟಕ್ಕೆ ಬಂದು ಇಪ್ಪತ್ತೆಂಟಕ್ಕೆ ಕೊನೆಯಾಗ್ತಾರೆ. ಈ ರಾಜ್ಯದಲ್ಲಿ ಬಂದವರೆಲ್ಲ ಅಪಾರವಾಗಿ ವಿಷ್ಣುವಿನ ಭಕ್ತರಾಗಿದ್ರು. ದುಡಿದ ದುಡ್ಡೆಲ್ಲ ಬರೀ ದೇಗುಲ ಜೀರ್ಣೋದ್ಧಾರ ಅಂತ ಪೂಜೆಗೆ, ದೈವ ಭಕ್ತಿಗೆ ಬಳಸ್ತಾ ಇದ್ರು ಅಂತ ಉಲ್ಲೇಖ ಸಿಗತ್ತೆ. ಸೊ ಇವರ ರಾಜ್ಯದ ಏಳಿಗೆಯಿಂದ ಶುಂಗರು ಶಕ್ತಿಯನ್ನ ಕಳ್ಕೊಂಡ್ರು. ಆದರೆ ಇಬ್ಬರಿಗೂ ಕೊನೆ ಮೊಳೆ ಹೊಡೆದಿದ್ದು ಮಾತ್ರ ದಕ್ಷಿಣದಿಂದ ಬಂದ ಹೊಸ ಪವರ್ಫುಲ್ ರಾಜರುಗಳು. ನುಗ್ಗಿ ಬಂದ್ರು ಶಾತವಾಹನರು. ಹೀಗೆ ಶುಂಗರು ಮತ್ತು ಕಣ್ವ ರಾಜ್ಯಗಳು ಒಂದ್ ಕಡೆ ಅತಂತ್ರ ಮತ್ತು ಅನಿಶ್ಚಿತತೆಯನ್ನ ಎದುರಿಸ್ತಿರುವಾಗ ಈ ರಣರಂಗಕ್ಕೆ ಶಾತವಾಹನ ಅನ್ನೋ ಇನ್ನೊಂದು ಶಕ್ತಿಯ ಆಗಮನ ಆಗುತ್ತೆ. ಆಂಧ್ರದಲ್ಲಿ ಸ್ಥಾಪನೆಯಾಗಿದ್ದ ಈ ಮರ ಸಿಕ್ಕ ಸಿಕ್ಕ ಕಡೆ ಬೇರುಗಳನ್ನು ಚಾಚುತ್ತೆ. ಕನ್ನಡ ನಾಡಿನಿಂದ ದೂರದ ಗುಜರಾತಿನ ತನಕ ದಂಡಯಾತ್ರೆ ನಡೆಯುತ್ತೆ. ಈ ಯಾತ್ರೆಯಲ್ಲೇ ಮೇಲಿನ ಎರಡೂ ರಾಜ್ಯಗಳು ಅಂದರೆ ಶುಂಗರು ಮತ್ತು ಕಣ್ವರು ಅಳಿವಿನ ಹಾದಿ ಹಿಡಿತಾರೆ. ಸ್ನೇಹಿತರೆ, ಈ ಶಾತವಾಹನರ ಆರ್ಭಟ ಹೇಗಿತ್ತು ಅಂದರೆ ಮಧ್ಯ ಭಾರತ, ಡೆಕ್ಕನ್ ಎಲ್ಲವೂ ಅವರು ಕಂಟ್ರೋಲಿಗೆ ತಗೊಳ್ತಾ ಹೋಗ್ತಾರೆ. ಪ್ರತಿಯೊಬ್ಬರು ಇವರ ಸಾಮಂತರಾಗ್ತಾ ಹೋಗ್ತಾರೆ. ಭಾರತದ ದೊಡ್ಡ ಭೂಭಾಗ ಇವರ ಕಂಟ್ರೋಲಿಗೆ ಸಿಗತ್ತೆ. ಹೇಗಿತ್ತು ಶುಂಗರ ಆಡಳಿತ? ಸ್ನೇಹಿತರೆ, ಶುಂಗರ ಬಗ್ಗೆ ಇನ್ನೊಂಚೂರು ನೋಡ್ಕೊಂಡು ಹೋಗ್ಬೇಕು ಮುಂದಕ್ಕೆ. ಶುಂಗರು ಕಡಿಮೆ ಅವಧಿಗೆ ರಾಜ್ಯಭಾರ ಮಾಡಿದ್ರೂ ಕೂಡ ಇವರ ಆಡಳಿತವನ್ನ ಭಾರತದಲ್ಲಿ ಅತ್ಯಂತ ಪ್ರಮುಖ ಅಂತ ಪರಿಗಣಿಸಲಾಗುತ್ತೆ. ಅದರಲ್ಲೂ ಸಾಂಸ್ಕೃತಿಕ ಲೋಕದಲ್ಲಿ ಭಾರಿ ಬದಲಾವಣೆ ಕಾರಣ ಆಗ್ತಾರೆ. Hindu ರಿವೈವಲ್ಗೆ ಇವರು ಕಾರಣರಾಗ್ತಾರೆ. ಆಗಿನ ಕಾಲದಲ್ಲಿ ಸಂಸ್ಕೃತ ಭಾಷೆಗೆ ಹೆಚ್ಚು ಮಹತ್ವ ಕೊಡ್ತಾರೆ. ವೇದ ಸಾಹಿತ್ಯಗಳು ಮತ್ತೆ ಪ್ರಚಲಿತಕ್ಕೆ ಬರ್ತವೆ. ಇದೇ ಕಾಲದಲ್ಲಿ ಪತಂಜಲಿ ಮಹರ್ಷಿ ಬದುಕಿದ್ರು. ಅವರು ಮಹಾಭಾಷ್ಯ ಮತ್ತು ಯೋಗ ಸೂತ್ರ ಬರೆದಿದ್ದು ಈ ಕಾಲದಲ್ಲೇ ಅಂತ ಸಾಕಷ್ಟು ಉಲ್ಲೇಖಗಳು ಸಿಗುತ್ತೆ. ಹಾಗೆ ಮನುಸ್ಮೃತಿಯನ್ನ ಕೂಡ ಇದೇ ಟೈಮ್ನಲ್ಲಿ ಬರೆದ್ರು ಅಂತ ಕೆಲವರು ಹೇಳ್ತಾರೆ. ಜೊತೆಗೆ ಈತನ ಕಾಲದಲ್ಲಿ Hindu ಧರ್ಮದಲ್ಲಿ ಮಡಿ, ಜಾತಿ ಮನೋಭಾವ ಕೂಡ ಜನರ ಮನಸ್ಸಲ್ಲಿ ಬೇರು ಬಿಡ್ತು ಅನ್ನೋ ಆರೋಪವನ್ನು ಮಾಡಲಾಗತ್ತೆ. ಹೀಗಾಗಿ ಈ ಶುಂಗರ ಆಡಳಿತದ ಬಗ್ಗೆ ನಾನಾ ಟೀಕೆ, ಟಿಪ್ಪಣಿ, ಪರ ವಿರುದ್ಧ ಚರ್ಚೆ ಇವತ್ತಿಗೂ ನಡೀತಾ ಇದೆ. ಎಲ್ಲ ಇತಿಹಾಸದ ತುಣುಕುಗಳ ಬಗ್ಗೆ ನಡೆಯೋ ಥರ ಇವ್ರ ಬಗ್ಗೆನೂ ನಡೆಯುತ್ತೆ. ಗ್ರೀಕರೊಡನೆ ಯುದ್ಧ. ಇನ್ನು ಶುಂಗರು, ಅದರಲ್ಲೂ ಕೂಡ ಪುಷ್ಯಮಿತ್ರ ಶುಂಗ ಮೌರ್ಯರಷ್ಟು ಬಲಿಷ್ಠ ಸಾಮ್ರಾಜ್ಯ ಕಟ್ಟದೆ ಹೋದರೂ ಕೂಡ ಸಮರ್ಥ ರಾಜರಾಗಿದ್ರು, ಸೇನಾನಿಯಾಗಿದ್ರು. ಅವರ ಹೋರಾಟಗಳೇ ಅದಕ್ಕೆ ಸಾಕ್ಷಿ. ಇಂಡೋ ಗ್ರೀಕರು ಅಥವಾ ಯವನರು ಅಂತ ಕರೆಯಲಾಗ್ತಾ ಇದ್ದ ಅವರ ರಾಜ ಡೆಮಿಟ್ರಿಯಸ್ ಜೊತೆಗೆ ಕಾದಾಡಿದ್ರು, ಅವ್ರನ್ನ ಹಿಂದೆ ಕಟ್ಟಿದ್ರು. ಇಷ್ಟೆಲ್ಲ ಮಾಡಿದ್ರೂ ಕೂಡ ಈ ರಾಜ್ಯವನ್ನ ಸುದೀರ್ಘವಾಗಿ ಉಳಿಸ್ಕೊಳ್ಳೋಕೆ ಮುಂದೆ ಬಂದ ಅವರ ವಂಶಸ್ಥರಿಗೆ ಆಗಲಿಲ್ಲ. ಇವ್ರ ಜೊತೆಗೆ ಇಡೀ ದೇಶ ಕೂಡ ಇನ್ನಷ್ಟು ವಿಭಜಿತ ಆಗ್ತಾ ಹೋಯಿತು. ಭಾರತದ ಮೇಲೆ ಇರಾನಿಗರ ದಾಳಿ ಶುಂಗರಿಗೆ ಬಾಹ್ಯ ಆತಂಕವನ್ನು ಉಂಟು ಮಾಡಿದ್ರೆ, ಈ ಕಡೆ ದೇಶದ ಒಳಗೆ ಶಾತವಾಹನರ ವಿಜಯ ಯಾತ್ರೆ ಇವರನ್ನ ನಾಶ ಮಾಡಿತ್ತು. ಈ ಮೂಲಕ ಭವ್ಯ ಭಾರತದ ಇತಿಹಾಸದಲ್ಲಿ ಶುಂಗರ ಅಧ್ಯಾಯ ಈ ರೀತಿ ಎಂಡಾಯಿತು. ಹಾಗಿದ್ರೆ ಅಲ್ಲಿ ಮುಂದೇನಾಯಿತು? ಭಾರತದ ಭವಿಷ್ಯ ಮುಂದೆ ಯಾವ ಮಜಲಿಗೆ ತಿರುಗ್ತು? ಶಾತವಾಹನರು ಹೇಗೆ ಹುಟ್ಟಿದ್ರು? ಅವರ ಕಾಲದಲ್ಲಿ ಉತ್ತರದಲ್ಲಿ ಇನ್ಯಾರೆಲ್ಲ ಆಳ್ತಾ ಇದ್ರು? ಎಲ್ಲವನ್ನ ಹೇಳ್ತೀವಿ. ಶಾತವಾಹನರನ್ನ ಕನ್ನಡ ನಾಡನ್ನ ಆಳಿದ ಮೊದಲ ಸ್ಥಳೀಯ ರಾಜಮನೆತನ ಅಂತ ಕೂಡ ಕರೀತಾರೆ. ಸೊ ಆ ಗತವೈಭವದ ಅಧ್ಯಾಯವನ್ನ ಮುಂದಿನ ಸಂಚಿಕೆಯಲ್ಲಿ ನಾವು ಚರ್ಚೆ ಮಾಡೋಣ. ಅದು ಪಬ್ಲಿಷ್ ಆದಾಗ ಇಲ್ಲಿ ಬಂದಿರುತ್ತೆ. ಇಲ್ಲಿ ಟ್ಯಾಪ್ ಮಾಡೋ ಮೂಲಕ ನೀವು ಈ ವರದಿಗೆ ಜಂಪ್ ಆಗ್ಬೋದು. Itihasa Darshana ಸರಣಿಯ ಪ್ರೀವಿಯಸ್ ಎಪಿಸೋಡ್ಸ್ ಕೂಡ ಒಂದೊಂದು ಕೂಡ ರೋಚಕ ಸಂಗತಿಯನ್ನು ಹೊಂದಿವೆ. ಅವುಗಳ ಪ್ಲೇಲಿಸ್ಟ್ ಇಲ್ಲಿ ಕ್ಲಿಕ್ ಮಾಡಿದ್ರೆ ಒಂದಾದ್ಮೇಲೆ ನೀವು ನೋಡ್ತಾ ಹೋಗಬಹುದು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ ಸ್ನೇಹಿತರೆ. ನಮಸ್ತೆ.